ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರ ಒಂದು ಪಟ್ಟಣದ ಮಧ್ಯಭಾಗದಲ್ಲಿ ಕುಡಿಯುವ ನೀರು ವ್ಯವಸ್ಥೆಯನ್ನ ಭದ್ರಾ ಡ್ಯಾಮಿನಿಂದ ಒಂದು ವಸ್ತ್ರಕ್ಕೆ ತೆಗೆದುಕೊಂಡಂತ ರಸ್ತೆಯ ಪೈಪ್ಲೈನ್ ಅನ್ನ ಮಾಡಿ ಸುಮಾರು ದಿನಗಳಾಗಿದೆ. ಆದರೆ ಆ ಕಾಮಗಾರಿ ಮಾಡಿದಂಥ ಕಾಂಟ್ರಾಕ್ಟರ್ ಇದುವರೆಗೂ ಸಹ ಅಲ್ಲಿ ಸಾಕಷ್ಟು ಗುಂಡಿಗಳು ಬೀಳ್ತಾ ಇದೆ. ಈಗ ತಾಜಾ ಉದಾಹರಣೆ ಅಂದರೆ, ಪಟ್ಟಣ ಪಂಚಾಯತಿಯ ಕಸ ವಿಲೇವಾರಿ ಮಾಡುವಂತಹ ಒಂದು ವಾಹನ ಆ ಸಂದರ್ಭ ಸಿಕ್ಕಿ ಹಾಕಿಕೊಂಡು ನೋಡ್ತಾ ಇದ್ದೇವೆ. ಈ ಒಂದು ವಾಹನವನ್ನ ಸ್ಥಳೀಯರು ಒಂದು ಮೇಲಕ್ಕೆತ್ತಿದ್ದಾರೆ. ಈ ಒಂದು ಪರಿಸ್ಥಿತಿ ಪಟ್ಟಣ ಪಂಚಾಯತಿ ಬಂದಿದ್ದೇ ಆದ್ರೆ ಈಗ ಹಾಗಾದ್ರೆ ಸಾಮಾನ್ಯ ವರ್ಗದವರ ಗತಿ ಏನು ಎಂಬುದನ್ನ ನಾವೆಲ್ಲರೂ ಸಹ ಊಹಿಸಿಕೊಳ್ಬೇಕಾಗ್ತದೆ. ಏಕೆಂತಂದ್ರೆ ಪಟ್ಟಣ ಪಂಚಾಯತಿಯವರು ಒಂದು ತಾಕೀತು ಮಾಡಿದರೆ ಅಂತ ಕಂಡ ಒಂದು ನಿರ್ವಹಣೆ ಮಾಡುವಂತಹ ಅಧಿಕಾರಿ ವರ್ಗದವರಿಗೆ ಒಂದು ತಾಕೀತು ಮಾಡಿದರೆ ಬೇಗ ಒಂದು ಸರಿ ಮಾಡ್ತಾರೆ. ಈ ರೀತಿಯಾಗಿ ಸಾಕಷ್ಟು ಜನ ಇಂಥ ಸಂದರ್ಭಗಳು ಏಕ ಬಿದ್ದಿರೋದು ಉಂಟು, ಕೈಕಾಲುಗಳಿಗೆ ಗಾಯ ಆಗಿರೋದು ಉಂಟು, ಬೈಕ್ಗಳು ಸಿಗಾಕಿರೋದು ಉಂಟು. ಇದಕ್ಕೆ ಮುಂದೆ ಪರಿಹಾರ ಇದೆಯಾ ಎಂಬುದನ್ನು ನಾವು ಎಲ್ಲರೂ ಸಹ ಕಾದು ನೋಡೋಣ. ಆಗಸ್ಟ್ ತಿಂಗಳೆಂದರೆ ವೃದ್ಧರಲ್ಲಿ ಹಾಗೂ ಮಕ್ಕಳಲ್ಲಿ ಎಲ್ಲರಿಗೂ ಸಹ ಒಂದು ರೋಮಾಂಚದ ದಿನ. ಏಕೆಂತಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕ ದಿನವಾಗಿದೆ. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಇಲ್ಲಿಗೆ 70 ವರ್ಷ, 76 ವರ್ಷಗಳು ಮುಗಿದು 77ನೇ ವರ್ಷಕ್ಕೆ ಕಾಲಿಡ್ತಿದ್ದೇವೆ. ಈ ಒಂದು ಸುಸಂದರ್ಭವನ್ನ ಆಚರಣೆಯನ್ನು ಮಾಡಲಿಕ್ಕೋಸ್ಕರ ಅಜ್ಜಂಪುರ ತಾಲೂಕು ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರಾದಂತಹ ಹಾಗೂ ತಹಸೀಲ್ದಾರ್ ಆದಂತಹ ಶಿವಶರಣಪ್ಪ ಕಟ್ಟೋಳಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳೋದು. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ವಿವರವನ್ನು ನೀಡಿದ್ದಾರೆ. ಹಾಗೆ ಯಾವ ಇಲಾಖೆಯವರು ಒಂದು ಜವಾಬ್ದಾರಿ ವಹಿಸಿಕೊಳ್ಬೇಕೆಂಬ ನಟರಾಜ್ ಅವರು ತಿಳಿಸಿಕೊಟ್ಟಿದ್ದಾರೆ.
ದೀಪಾಲಂಕಾರ ಮಾಡಿ ಒಂಥರ ಹಬ್ಬದ ವಾತಾವರಣ ಕಾಣಬೇಕು ಎಲ್ರಿಗೂ. ಎರಡನೇದು, ಈಗ ಸ್ಟ್ಯಾಚ್ಯೂ ಇದೆ ಅಲ್ಲ, ಯಾವುದದು? ಪಟ್ಟಣ ಪಂಚಾಯತಿಯವರು ದೀಪಾಲಂಕಾರ ಮಾಡಬೇಕು 14ಗೆ. ಮತ್ತು ನೀವು ಕಾರ್ಯಕ್ರಮ ಧ್ವಜಾರೋಹಣೆ ಮಾಡುವಾಗ ಮಹಾತ್ಮ ಗಾಂಧಿಯವರ ಭಾವಚಿತ್ರ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ತಾವು ಧ್ವಜಾರೋಹಣ ಮಾಡಬೇಕು. ಯಾಕಂದ್ರೆ ಇದು ಸರ್ಕಾರದ ಸುತ್ತೋಲೆ ಬಂದಿದೆ, ನಮ್ಗೆಲ್ಲರೂ ಗೊತ್ತಿರ್ಬೋದು. ಎಲ್ಲ ರಿಸೀವ್ ಮಾಡಿದಿರಲ್ಲ?
ಕ್ರೀಡಾಂಗಣ ಸಜ್ಜುಗೊಳಿಸುವಿಕೆ, ಬೀದಿಗಳಲ್ಲಿ ಬಾಳೆಕಂದು ತೋರಣ ವ್ಯವಸ್ಥೆ ಮತ್ತು ಶಾಲಾ ಮಕ್ಕಳಿಗೆ, ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸಿಹಿ ಹಂಚಿಕೆ ವ್ಯವಸ್ಥೆ, ಲಘು ಉಪಹಾರ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ. ಇದಕ್ಕೆ ನಿಯೋಜಿತ ಅಧಿಕಾರಿಗಳು ಮುಖ್ಯಸ್ಥರ.
ಇದೇ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಎಂಬುದರ ಬಗ್ಗೆ ನಿವೃತ್ತ ಶಿಕ್ಷಕರಾದ ಹಾಗೂ ಗೃಹ ರಕ್ಷಕ ದಳ ಕಮಾಂಡ್ ನಿವೃತ್ತಿ ಅಧಿಕಾರಿಯಾದಂತಹ ಹ ಪುಟ್ಟಸ್ವಾಮಿ ಅವರು ಸಭೆಯಲ್ಲಿ ಒಂದು ತಹಸೀಲ್ದಾರ್ ಅವರಿಗೆ ವಿವರವಾಗಿ ತಿಳಿಸಿಕೊಟ್ಟರು. ಈ ಎಲ್ಲಾ ಶಾಲೆಗಳು ಒಟ್ಟಾಗಿ ಸೇರಿ ಒಂದು ಕಾರ್ಯಕ್ರಮ ಮಾಡ್ತೇವೆ ಎಂದು ವಿವರವಾಗಿ ತಿಳಿಸಿಕೊಟ್ಟರು.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಎಲ್ಲ ಗಣ್ಯರನ್ನ, ಎಲ್ಲ ಶಾಲಾ ಮಕ್ಕಳಿಗೆ ಒಂದು ಸಾಮೂಹಿಕವಾಗಿ ಒಂದು welcome ಇರುತ್ತೆ, ಸ್ವಾಗತ. ಅದಾದ್ಮೇಲೆ ಮುಖ್ಯ ಅತಿಥಿಗಳನ್ನ ಪ್ರಧಾನ ವೇದಿಕೆಗೆ ಸ್ವಾಗತಿಸ್ತಕ್ಕಂಥ ಕೆಲಸ ನಡೆಯುತ್ತೆ. ಅದಾದ್ಮೇಲೆ ಆ ದಿವಸದ ಮುಖ್ಯ ಅತಿಥಿಗಳು ತಹಸೀಲ್ದಾರ್ ಸಾಹೇಬರವರನ್ನ ನಮ್ಮ ಸ್ಥಳೀಯ
ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಅಜ್ಜಂಪುರದ ಎಲ್ಲ ಶಾಲಾ ಕಾಲೇಜಿನ ಮುಖ್ಯಸ್ಥರು, ದೈಹಿಕ ಶಿಕ್ಷಕರು ಹಾಗೂ ಸಂಘ ಸಂಸ್ಥೆಯರು, ಹಿರಿಯ ನಾಗರಿಕರು ಈ ಒಂದು ಸಮಾರಂಭದಲ್ಲಿ, ಪೂರ್ವಭಾವಿ ಸಭೆಯಲ್ಲಿ ಮತ್ತು ವೈದ್ಯಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದ ಒಟ್ಟಾರೆಯಾಗಿ ಒಂದು ಸಾಧಕರಿಗೆ ಒಂದು ಸನ್ಮಾನವನ್ನ ಹಮ್ಮಿಕೊಳ್ಳಲಾಗುವುದು ಅಂತ ಸಾಧಕರನ್ನ ಹೆಸರನ್ನ ಮುಂದಿನ ದಿನಗಳಲ್ಲಿ ಸೂಚಿಸಿ ಎಂದು ತಹಸೀಲ್ದಾರ್ ಅವರು ನೀಡಿದ್ದಾರೆ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಪೂರ್ವಭಾವಿ ಸಭೆಯು ಯಶಸ್ವಿಯಾಗಿ ನಡೆಯಿತು ಎಂದು ಹೇಳಬಹುದಾಗಿದೆ.